Hebbalalu Sri Chakra YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬೇರೆಯವರ ಪಾಪದ ಬಗ್ಗೆ ಮಾತಾಡಿಕೊಂಡರೆ ಮತ್ತು ನಾವು ಆಡಿದ ಮಾತುಗಳು ಸುಳ್ಳಾಗಿದ್ದರೆ ಆ ಪಾಪದ ಫಲ ಸಂಪೂರ್ಣವಾಗಿ ನಮ್ಮ ಖಾತೆಗೆ ಸೇರಲ್ಪಡುತ್ತದೆ. ಅದರಿಂದ ನಾವು ಇನ್ನೊಬ್ಬರ ಬಗ್ಗೆ ಸುಳ್ಳು ಅದನ್ನು ಆಡಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಶನಿವಾರ, ಶ್ರಾವಣ ಶನಿವಾರಗಳು ಪಡಿ ಬೇಡ್ತೀವಿ ಎಲ್ಲರ ಮನೆಗೂ ಹೋಗಿ. ಅದೆಲ್ಲ ಸಂಪ್ರದಾಯ ಇತ್ತು. ಈಗ ಯಾರೋ ಕೆಲವರು ಮಾತ್ರ ಮಾತಾ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ನಮ್ಮ ಸಂಪ್ರದಾಯವನ್ನು ಯಾರೂ ಬಿಡಬೇಡಿ, ಮಾಡಿ. ಯಾವ ಥರ ಮಾಡೋದು, ಯಾವ ಥರ ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶ್ರಾವಣ ಶನಿವಾರ ಶನಿವಾರಗಳಂದು ಶ್ರೀ ವೆಂಕಟೇಶಾಯ ಮಂಗಳಂ, ಶ್ರೀನಿವಾಸಾಯ ಮಂಗಳಂ, ರಂಗನಾಥಾಯ ಸ್ವಾಮಿ ಮಂಗಳಂ ಅಂತ ಎಲ್ಲ ದೇವರು ಅವರವ್ರ ದೇವರು ಸಂಬಂಧಪಟ್ಟಂತೆ ಜೋರಾಗಿ ಕೂಕ್ಕೊಂಡು ಬೇರೆ ಬೇರೆ ಮನೆಗೆ ಹೋಗಿ ಪಡಿನ ಬೇಡ್ತಾಯಿದ್ರು. ಗೊತ್ತಾಯ್ತಾ? ಅದು ಭಗವಂತನಿಗೆ ಮಾಡ ಸಲ್ಲಿಸೋ ಸೇವೆ. ಲಕ್ಷ್ಮೀ ನರಸಿಂಹಾಯ ಮಂಗಳಂ ಅಂತ ಹೇಳ್ತಾ ಇದ್ರು, ವೆಂಕಟೇಶಾಯ ಮಂಗಳಂ ಅಂತ ಹೇಳ್ತಾ ಇದ್ರು, ರಂಗನಾಥ ಸ್ವಾಮಿ ಮಂಗಳಂ ಅಂತ ಹೇಳ್ತಾ ಇದ್ರು. ಹೀಗೆ ಎಲ್ಲ ದೊಡ್ಡೋರು, ಚಿಕ್ಕೋರು, ಮಕ್ಕಳು, ಪುಟ್ಟರು, ಎಲ್ಲ ಹಿರಿಯರು ಎಲ್ಲರ ಮನೆಗೂ ಹೋಗಿ ಪಡಿ ಬೇಡ್ತಾಯಿದ್ರು. ಪಡಿ ಬೇಡುವುದು ಎಂದರೆ ಏನು? ಅದಕ್ಕಿರುವ ಹಿನ್ನೆಲೆ ಏನು? ಶ್ರಾವಣ ಮಾಸದಲ್ಲಿಯೇ ಪಡಿಯನ್ನು ಏಕೆ ಬೇಡುತ್ತಾರೆ? ಪಡಿ ಬೇಡಿದ್ದನ್ನು ಏನು ಮಾಡುತ್ತಾರೆ ಅಂತ ನಾವು ತಿಳ್ಕೋಬೇಕು ಇವಾಗ. ಹಾಗಾದರೆ ಪಡಿ ಬೇಡುವುದು ಎಂದರೆ ಏನು? ಏನು ಅದಕ್ಕೆ? ಶ್ರಾವಣ ಶನಿವಾರ ಒಟುಗಳು ಕೆಲವೊಮ್ಮೆ ದೊಡ್ಡವರು ಚಿಕ್ಕವರು ಎಲ್ಲ ಏನು ಮಾಡ್ತಾರೆ? ಶುಭ್ರ ವಸ್ತ್ರವನ್ನುಟ್ಟು ಎಲ್ಲರ ಮನೆಗೆ ಹೋಗಿ ಬೇಡ್ತಾರೆ. ಹಣೆಗೆ ಮೂರು ಎಳೆ ಇಲ್ಲವೇ ಒಂದೆಳೆ ನಾಮವನ್ನು ಹಾಕ್ಕೊಂಡಿರ್ತಾರೆ ಹಚ್ಕೊಂಡು. ಪಂಚಪಾತ್ರೆ ಇಲ್ಲವೇ ಚೊಂಬನ್ನಿಟ್ಕೊಂಡು ಎಲ್ಲರ ಮನೆಗೆ ಹೋಗಿ ವೆಂಕಟೇಶಾಯ ಮಂಗಳಂ, ಶ್ರೀನಿವಾಸಾಯ ಮಂಗಳಂ, ಲಕ್ಷ್ಮೀ ನರಸಿಂಹಾಯ ಮಂಗಳಂ ಅಂತ ಹೇಳ್ತಾರೆ. ಹೂವಿನ ಮಾಲೆಯನ್ನು ಸುತ್ತಿಕೊಂಡು ಅದಕ್ಕೆ ಯಾವುದಕ್ಕೆ ಚೊಂಬಿಗೆ ಇಲ್ಲದೆ ಇದಕ್ಕೆ ಅಕ್ಕಪಕ್ಕದ ಮನೆಯಲ್ಲಿ ಹೊಸಿಲಲ್ಲಿ ನಿಂತುಕೊಂಡು ಇಲ್ಲವೇ ದೇವರ ಮನೆಯ ಮುಂದೆ ನಿಂತು ಶ್ರೀನಿವಾಸಾಯ ಮಂಗಳಂ, ರಂಗನಾಥಾಯ ಮಂಗಳಂ, ಶ್ರೀ ವೆಂಕಟೇಶಾಯ ಮಂಗಳಂ ಇಲ್ಲವೇ ಶ್ರೀ ಲಕ್ಷ್ಮೀ ನರಸಿಂಹಾಯ ಮಂಗಳಂ ಎಂದು ಜೋರಾಗಿ ಕೂಗ್ತಾರೆ. ಆ ಮನೆಯ ಒಡತಿ ಬೆಳಗಿನ ಒಳಗಿನಿಂದ ಬಂದು ಏನು ಮಾಡ್ತಾರೆ, ಅಕ್ಕಿಯನ್ನು ಮೂರು ಬಾರಿ ಹಾಕಿ ಅದರಿಂದ ಕೆಲ ಅಕ್ಕಿ ಕಾಳುಗಳನ್ನು ಸ್ವಲ್ಪ ತಗೊತಾರೆ, ತಮ್ಮ ಪಾತ್ರೆಗೆ ಹಾಕ್ಕೊತಾರೆ. ಅಕ್ಕಿಯ ಜೊತೆ ಬೆಲ್ಲ ಮತ್ತು ಕೈಲಾದಷ್ಟು ದಕ್ಷಿಣೆ ಅದಕ್ಕೆ ಹಾಕ್ತಾರೆ. ಇದು ಕೆಲವರು ಪದ್ಧತಿ. ಇಡೀ ಶ್ರಾವಣ ಮಾಸ ಶನಿವಾರಂದು ವೆಂಕಟರಮಣ ಸ್ವಾಮಿ, ರಂಗನಾಥ ಸ್ವಾಮಿ ಇಲ್ಲವೇ ನರಸಿಂಹಸ್ವಾಮಿಯೋ ಆರಾಧರು ಕನಿಷ್ಠ ಪಕ್ಷ ಐದು ಮನೆಯಲ್ಲಾದರೂ ಪಡಿನ ಬೇಡಬೇಕು. ಸಾಧಾರಣವಾಗಿ ಸಣ್ಣ ಮಕ್ಕಳು ಈ ರೀತಿಯಾಗಿ ಪಡಿ ಬೇಡಲು ಅತ್ತು ಕರೆದು ಗೋಳಾಡಿದರೆ ಇನ್ನೂ ಸ್ವಲ್ಪ ದೊಡ್ಡ ವಯಸ್ಸಿನ ಮಕ್ಕಳು ಪಡಿ ಬೇಡುವುದಕ್ಕೆ ಸಂಕೋಚ ಪಡುವುದು ಉಂಟು. ಅದಕ್ಕಾಗಿ ಹೆಚ್ಚಿನ ಸಮಯದಲ್ಲಿ ಸಣ್ಣ ಮಕ್ಕಳ ಜೊತೆ ತಂದೆ ಇಲ್ಲವೇ ತಾಯಿ ಪಡಿ ಬೇಡಲು ಬಂದರೆ ದೊಡ್ಡ ವಯಸ್ಸಿನ ಮಕ್ಕಳು ತಂದೆ ತಾಯಿಯರು ಭಯಕ್ಕೂ ಇಲ್ಲವೇ ಗದರುವಿಕೆಯಿಂದಲ ಇಲ್ಲ ಒಲ್ಲದ ಮನಸ್ಸಿನಿಂದ ಪಡಿ ಬೇಡುವುದು ಸಂಪ್ರದಾಯ ನಾವು ಕಾಣ್ತೀವಿ. ಈ ರೀತಿಯಾಗಿ ಪಡಿಬೇಡಿ ತಂದ ಅಕ್ಕಿ, ಬೆಲ್ಲ ಮತ್ತು ಹಣವನ್ನು ಜೋಪಾನವಾಗಿ ಎತ್ತಿಟ್ಟು ಕಡೆಯ ಶ್ರಾವಣ ಶನಿವಾರಂದು ಅದನ್ನೇನು ಮಾಡ್ತಾರೆ, ಸಿಹಿ ಮಾಡ್ತಾರೆ. ಬೆಲ್ಲದಿಂದ ಪಾಯಸ ಇಲ್ಲವೇ ಸಿಹಿ ಉಗ್ಗಿ ಬೆಲ್ಲ ಮಾಡಿ ತಮ್ಮ ಮನೆ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಎಲ್ರಿಗೂ ಹಂಚುತ್ತಾರೆ ಅದನ್ನು. ಗೊತ್ತಾಯ್ತಾ? ಅದನ್ನು ಹಂಚ್ಬಿಟ್ಟು ಏನು ಮಾಡ್ತಾರೆ ಅವಾಗ ಎಲ್ಲರನ್ನೂ ಕರೆದು, ಕೆಲವ್ರನ್ನ ಬ್ರಾಹ್ಮಣರು ಕರೆದು ಊಟ ಹಾಕ್ತಾರೆ. ದೇವಾಲಯ ಉಂಡಿ ಅದನ್ನು ದೇವ ಅದನ್ನೇನು ಮಾಡ್ತಾರೆ, ದಕ್ಷಿಣೆನ ದೇವಾಲಯದ ಉಂಡಿಗೆ ಹಾಕ್ತಾರೆ. ಗೊತ್ತಾಯ್ತಾ? ವೆಂಕಟ ಸಾಧಾರಣವಾಗಿ ಸಣ್ಣ ಮಕ್ಕಳು ಎಲ್ಲರೂ ಪಡಿ ಬೇಡುವುದು ಮಹತ್ವ ಏನು? ಪ್ರಥಮವಾಗಿ ಪಡಿ ಬೇಡುವುದು ಮಕ್ಕಳಿಂದ ಸಂತೋಷ ಸ್ವಭಾವ ನೀಗುತ್ತದೆ ಮತ್ತು ಕಷ್ಟದ ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ನಾವು ಇನ್ನೊಬ್ಬರ ಹತ್ರ ಕೇಳ ಸಂಕೋಚ ಹೋಗತ್ತೆ. ಭಿಕ್ಷೆ ಬೇಡಿಯಾದರೂ ಜೀವನ ಪಡೆಯಬಹುದು ಎಂಬುದನ್ನು ಕಲಿತೀವಿ. ಮಕ್ಕಳಿಗೆ ತಾವು ತಿನ್ನುವ ಅಕ್ಕಿಯನ್ನು ಸಂಪಾದಿಸುವ ಮಹತ್ವ ಗೊತ್ತಾಗತ್ತೆ. ಮತ್ತೋರ್ವ ಮನೆಯಲ್ಲಿ ಭಿಕ್ಷೆ ಬೇಡುವ ಮೂಲಕ ತಗ್ಗಿ ಬಗ್ಗಿ ನಡೆಯುವುದು ಮತ್ತು ಕಿಳಿ ಕೀಳರಿಮೆ ಹೋಗಲಾಡಿಸತ್ತೆ. ಇನ್ನು ಭಿಕ್ಷೆ ನೀಡುವುದರಿಂದ ತನ್ನಲ್ಲಿರುವ ದವಸ ಧಾನ್ಯಗಳನ್ನು ನೆರೆಹೊರೆಯವರೊಂದಿಗೆ ಹಂಚಿಕೊಳ್ಳುವ ಮನೋಭಾವ ಬೆಳೆಯುತ್ತೆ. ಮತ್ತು ಮೂರು ಬಾರಿ ಆ ಅಕ್ಕಿಯನ್ನು ಹಾಗೆ ಕಡೆಯಲ್ಲಿ ನಾಲ್ಕು ಕಾಳು ಅಕ್ಕಿಯನ್ನು ತಮ್ಮ ಪಡಿ ಬೇಡಿದ ಪಾತ್ರೆಯೊಳಗೆ ತಮ್ಮ ಪಾತ್ರೆಗೆ ಹಾಕಿಕೊಳ್ಳುವುದು ಮೂಲಕ ತಮ್ಮ ಮನೆಯಲ್ಲಿ ಸದಾಕಾಲವು ದವಸ ಧಾನ್ಯ ಅಕ್ಷಯವಾಗಲಿ ಎಂಬುದನ್ನು ಸಂಕೇತವಾಗಿದೆ. ಇನ್ನು ತಮ್ಮ ಮನೆ ದೇವರಿಗೆ ಪಡಿ ಬೇಡುವ ಸಂಗ್ರಹಿಸಿದ ಹಣವನ್ನು ಸಮರ್ಪಿಸಲು ವರ್ಷಕ್ಕೊಮ್ಮೆಯಾದರೂ ಹೋಗಿ ಅವರವರ ದೇವರಿಗೆ ಬರುವ ಭಾವನೆ ಇದೆ. ಸಾಮಾನ್ಯವಾಗಿ ವೈಷ್ಣವ ವಿಷ್ಣುವಿನ ಆರಾಧಕರು ಶ್ರಾವಣ ಮಾಸದ ಮುಖ್ಯ ಶೈವರಿಗೆ, ಶ್ರೀವಾರಾಧಕರಿಗೆ ಕಾರ್ತೀಕ ಮಾಸ ಪ್ರಾಮುಖ್ಯವಾಗಿರುತ್ತದೆ. ಈ ಹೇಳಿ ಕೇಳಿ ತಿರುಪತಿ ತಿಮ್ಮಪ್ಪ ಸಾಲಗಾರ ಕುಬೇರನಿಂದ ಪಡೆದ ಸಾಲವನ್ನು ತೀರಿಸಲು ಕಲಿಯುಗದ ಅಂತ್ಯದವರೆಗೂ ಗಡುವು ಪಡೆದುಕೊಂಡಿರುತ್ತಾನೆ. ಹಾಗಾಗಿ ವಿಷ್ಣುವಿನ ಆರಾಧಕರು ಈ ರೀತಿಯಾಗಿ ಶ್ರಾವಣ ಮಾಸದಲ್ಲಿ ಪಡಿಬೇಡಿ ತಂದ ತಿರುಪತಿ ತಿಮ್ಮಪ್ಪನ ಮುಂಡಿಗೆ ಸಮರ್ಪಿಸುವ ಮೂಲಕ ಅಂತಹ ಸಂಪತ್ತನ್ನು ಹೆಚ್ಚಿಸುತ್ತಾರೆ ಎಂದು ನಾವು ಹೇಳ್ತಾರೆ ಹಿಂದೋರು. ಸುಮಾರು ಒಂಬತ್ತು ವರ್ಷಕ್ಕೆಲ್ಲ ಗಂಡು ಮಕ್ಕಳಿಗೆ ಉಪನಯನ ಮಾಡಿ ನಂತರ ವಿದ್ಯಾಭ್ಯಾಸ ಗುರುಕುಲಕ್ಕೆ ಕಳುಹಿಸುತ್ತಿದ್ದರು. ಶಿಕ್ಷಣಾರ್ಥಿಗಳು ಗುರುಕುಲದ ಅಧ್ಯಯನ ಮಾಡುತ್ತಾ ಅಕ್ಕಪಕ್ಕದ ಊರಿನಿಂದ ಕೇವಲ ಭಿಕ್ಷೆಯಿಂದ ಬರುವ ಜೀವನ ಸಾಗಿಸಬೇಕಾಗಿತ್ತು. ಅಂತಹ ವಿದ್ಯಾರ್ಥಿಗಳು ಮತ್ತು ಗುರುಕುಲಕ್ಕೆ ಕಳಿಸುವ ಮುಂದೆಯೇ ಚಿಕ್ಕ ವಯಸ್ಸಿನಿಂದ ಏನು ಮಾಡ್ತಾರೆ ಮುದುಕರು ವೃತ್ತಿಯ ಸಂಕೋಚವನ್ನು ನೀಗಿಸಲು ಮನೆಯಲ್ಲಿಯೇ ಈ ರೀತಿಯಾಗಿ ತರಬೇತಿ ನೀಡುತ್ತಿದ್ದರು. ಸಲುವಾಗಿ ಇಂತಹ ಪ್ರವೃತ್ತಿ ರೂಢಿಯಲ್ಲಿ ಬಂದಿರಬೇಕು ಎಂದು ನಮ್ಮ ಹಿರಿಯರು ಹೇಳ್ತಾರೆ. ಇದನ್ನು ಶ್ರಾವಣ ಮಾಸದಲ್ಲೇ ಪಡಿ ಏಕೆ ಬೇಡಬೇಕು ಅಂದರೆ, ಹೇಳಿ ಕೇಳಿ ಶ್ರಾವಣ ಮಾಸ ಹಬ್ಬದ ಮಾಸ. ಈ ತಿಂಗಳಲ್ಲಿ ತಿಂಗಳಲ್ಲಿ ಏನಾಗುತ್ತೆ, ದಾನ ಮಾಡಿದರೆ ಹೆಚ್ಚು ಪುಣ್ಯ ಬರುತ್ತೆ ಅಂತ ನಂಬಿಕೆ ಇರುತ್ತೆ. ಮತ್ತು ಗುರುಕುಲದ ವಿದ್ಯಾರ್ಥಿಗಳು ಬೇಡಿ ತಂದ ದವಸ ಧಾನ್ಯಗಳಿಂದ ವಿಜೃಂಭಣೆಯಿಂದ ಹಬ್ಬಗಳನ್ನು ಆಚರಿಸ್ತಾ ಮಾಡ್ತಾರೆ. ವರ್ಷಕ್ಕೊಮ್ಮೆ ಶ್ರಾವಣ ಮಾಸ ಶನಿವಾರದಂದು ಈ ಪಡಿ ಬೇಡುವ ಅಭ್ಯಾಸ ಆರಂಭವಾಗಿದೆ ಅಂತ ಗೊತ್ತಾಗತ್ತೆ. ಅನೇಕ ಬಾರಿ ಹೇಳಿದಂತೆ ನಮ್ಮ ಹಿರಿಯರು ರೂಢಿಗೆ ತಂದ ಆಚರಿಸಿದ ಎಲ್ಲ ಹಬ್ಬ ಹರಿದಿನಗಳು ಹಿಂದೆಯೂ ಆ ಅನೇಕ ಗೂಢಾರ್ಥಗಳು ಇವೆ. ನಾವುಗಳು ಅದನ್ನು ಸರಿಯಾಗಿ ಅರ್ಥೈಸಿಕೊಂಡು ಹಬ್ಬ ಹರಿದಿನಗಳನ್ನು ಆಚರಿಸಿದಾಗ ಮಾತ್ರ ಅದಕ್ಕೆ ಸಾರ್ಥಕತೆ ದೊರಕುತ್ತದೆ. ಇಲ್ಲವೇ ಅವೆಲ್ಲವೂ ಕಾಟಾಚಾರ ಹೋಗಿ ಮುಂದೆ ಕೆಲವು ವರ್ಷಗಳ ನಂತರ ಎಲ್ಲ ಆಚರಣೆಗಳು ನಿಂತು ಹೋಗೋದಕ್ಕೆ ಅಚ್ಚರಿ ಇಲ್ಲ. ಅದರಿಂದ ನಮ್ಮ ಒಂದು ಸಂಪ್ರದಾಯವನ್ನು ಎಲ್ಲರೂ ಪಾಲಿಸಿ ಅದನ್ನು ಮುತುವರ್ಜಿಯಿಂದ ನಮ್ಮ ಮಾಡಿ ಅಂತ ಹೇಳ್ತೀವಿ. ಇವತ್ತು ಶ್ರಾವಣ ಮಾಸದ ಪಡಿ ಬೇಡೋದ್ರ ಬಗ್ಗೆ ತಿಳ್ಕೊಂಡು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಶುಕ್ಲಪಕ್ಷ, ತಿಥಿ ಪೌರ್ಣಮಿ, ಹಗಲು ಒಂದು ಹದಿನೈದು, ನಕ್ಷತ್ರ ಶ್ರವಣ, ಹಗಲು ಮೂರು ಹತ್ತೊಂಬತ್ತು, ಮಳೆ ಆಶ್ಲೇಷ ಎರಡನೇ ಪಾದ. ಇವತ್ತು ಋಗ್ಗುಪಕರ್ಮ ಇದೆ, ಯಜುರುಪಕರ್ಮ ಇದೆ, ರಕ್ಷಾಬಂಧನ ಇದೆ, ನೂಲು ಹುಣ್ಣಿಮೆ ಇದೆ, ಸಂಸ್ಕೃತ ದಿನ, ಇವತ್ತು ಶ್ರಾವಣ ಶನಿವಾರ. ಇವೆಲ್ಲ ಇರೋದ್ರಿಂದ ಎಲ್ಲರೂ ಉಪಕರ್ಮವನ್ನು ಮಾಡಿ ಶ್ರಾವಣ ಶನಿವಾರವನ್ನು ಆಚರಿಸಿ ರಕ್ಷಾಬಂಧನ ಇರೋದ್ರಿಂದ ಎಲ್ಲರೂ ಎಲ್ಲರಿಗೂ ಅಕ್ಕದಿರಿಗೆ, ತಂಗಿದಿರಿಗೆ, ಸ್ನೇಹಿತರಿಗೆ ಎಲ್ಲ ನಿಮ್ಮ ನಿಮ್ಮ ರಕ್ಷಾಬಂಧನವನ್ನು ಕಟ್ಟಿ. ಇವತ್ತು ರಾಹುಕಾಲ ಒಂಬತ್ತು ಒಂಬತ್ತು ಇಪ್ಪತ್ತರಿಂದ ಹತ್ತು ಐವತ್ನಾಲ್ಕರ ತನಕ ಇದೆ. ಗುಳಿಕ ಕಾಲ ಆರು ಹನ್ನೊಂದರಿಂದ ಏಳು ನಲವತ್ತಾರು ತನಕ ಇದೆ. ಯಮಗಂಟ ಕಾಲ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಮೂವತ್ತೆರಡು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu Sri Chakra Mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu Sri Chakra Mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.